ಲಾಗ್ ಮಾಡ್ತಾವ್ ಲಾಗು.
ಕಸಿಕೆರೆ ಹಬ್ಬಕ್ಕೆ ಬಂದಿದ್ದೀವಿ, ಮೂರ್ ದಿವಸ ಎಂಜಾಯ್ ಮಾಡ್ತೀವಿ.
ಊರಿಗೆ ಹೋಗಿದ ತಕ್ಷಣ ಟಿ ವಿ ಎಸ್ ಎತ್ಕೊಂಡು ನಮ್ಮ ಅತ್ತೆ ಜೊತೆ ಒಂದು ರೌಂಡ್ ಹೋಗಿ ಬೆಳಗ್ಗೆ ಬಳೆ ತೊಡ್ಸ್ಕೊಂಡ್ವಿ.
ನೀನು ರಿಸೆಪ್ಷನ್ ಅಲ್ವಾ ಇವತ್ತು, ಅದಕ್ಕೆ ಬಳೆ ಹಾಕ್ಸ್ಕೊತಾ ಇದೆಯಾ?
ಹ್ಮ್, ಅದಕ್ಕೆ ಬಳೆ ಶಾಸ್ತ್ರ ನಡೀತದೆ.
ಎಲ್ರಿಗೂ ಬಳೆ ತೊಡ್ಸಿದ್ ನಮ್ಮ ಕಲಮಮ್ಮಿದು ತಾಯಿ ಮನಸ್ಸು. ಸಂಜೆ ಆದಮೇಲೆ ಹಂಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ನಮ್ಮ ಕಾಲಭೈರವನ್ ನೋಡಿಬಿಟ್ಟು ನಮಗೆ ಫುಲ್ ಖುಷಿನೇ ಆಗೋಯ್ತು. ಮನೆ ಮುಂದೆ ಬಂದಿದ್ದ ದೇವರು ಬಸಪ್ಪ ಎಲ್ಲರನ್ನೂ ನೋಡಿ ನಮಸ್ಕಾರ ಹಾಕೊಂಡು ನಿಂತಿದ್ವಿ. ನಾಳೆ ಬೆಳಗ್ಗೆ ಎದ್ದು ನಮ್ಮ ಆಂಜನೇಯನ ಪಲ್ಲಕ್ಕಿ ಉತ್ಸವ ಇತ್ತು. ನಮ್ಮ ಬಾಸ್ ನೋಡಿ ಫುಲ್ ಜೋಶೋ ಜೋಶು. ಈ ಅಣ್ಣಂಗಿದ್ದಿದ್ದ ಟ್ಯಾಲೆಂಟ್ ನೋಡಿ ನಾನಂತೂ ಫುಲ್ ಫಿದಾನೇ ಆಗೋಗ್ಬಿಟ್ಟೆ. ನಮಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಮ್ಮದು ಒಂದು ಎರಡು ಸ್ಟೆಪ್ ಹಾಕೋಣ ಅಂದ್ಬಿಟ್ಟು ಹಾಕಿ ಮನೆಗೆ ಹೋದ್ಮೇಲೆ ಸೆಲೆಬ್ರೇಷನ್ನು ಸೆಲೆಬ್ರೇಷನ್. ಈ ಅಣ್ಣ ಕೊಟ್ಟಿದ್ದ ಕ್ವಾಟ್ಲೆ ಎಲ್ಲರೂ ತಡ್ಕೊಳ್ಳೇ ಇಲ್ಲ. ನಮ್ಮತ್ತೆ ಮೂರು ವರ್ಷ ತುಂಬ್ತಲ್ಲ ಅಂದ್ಬಿಟ್ಟು ಚಪ್ಪಳೆ ತಡ್ಕೊಂಡಿದ್ದು ಮಾಮ ನಾಚ್ಕೊಂಡು ನಿಂತಿದ್ರು. ಬೆಳಗ್ಗೆ ಎದ್ದು ಮತ್ತೆ ರೆಡಿಯಾಗಿ ಕೊಂಡ ನೋಡಿಕೊಂಡು ಮನೆಗೆ ಹೋಗಿ ಮತ್ತೆ ನಮ್ಮ ಹುಲಿ ಅಣ್ಣನ ಡ್ಯಾನ್ಸ್ ನೋಡೋಕೆ ಬಂದಿದ್ವಿ. ನಮ್ಮದು ಒಂದಿರಲಿ ಅಂತ ಕಾಲಭೈರವಂಗೆ ಈ ಸಲ ಕಪ್ ನಮ್ಮದೇ, ಜೈ ಆರ್ ಸಿ ಬಿ ಅಂತ ಒಂದು ಅಪ್ಲಿಕೇಶನ್ ಹಾಕಿ ತೇರ್ನ ಎಳೆದು ನಮ್ಮ ಕಾಲಭೈರವಂಗೆ ಒಂದು ಕೂಗಾಕಿದ್ವಿ. ಆಮೇಲೆ ಜಾತ್ರೆಗೆ ಹೋಗಿ ಇವರಿಬ್ರು ಜಗಳ ನೋಡೋಕ್ಕಂತೂ ಆಯ್ತಾ ಇರಲಿಲ್ಲ.
ಜಗಳ ಜಗಳ ನಡೀತೈತೆ, ಜಗಳ ನಡೀತೈತೆ.
ಸಮಾಧಾನಕ್ಕೋಸ್ಕರ ಒಂದೆರಡು ಫೋಟೋ ತಕ್ಕೊಟ್ಟು ನಮ್ಮ ಕಲಮಮ್ಮಿ ಕೊಡ್ಸಿದ್ದ ಪೊಟೊಟೊ ಟ್ವಿಸ್ಟ್ನ ತಿನ್ಕೊಂಡು ನಮ್ಮ ಸಸ್ಯನ ಜೊತೆ ಹಂಗೆ ಕಾಂಪಿಟೇಷನ್ ಮಾಡಿಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ರೀಲ್ಸ್ ಮಾಡಿ
ಹಬ್ಬ ಮುಗೀತು, ಗಂಟು ಮೂಟೆ ಕಟ್ಕೊಂಡೆಲ್ಲ ಬೆಂಗಳೂರು ಕಡೆ ಹೊರಟಿವಿ.
ಕಡೆಗೆ ಹೊಂಟಿದೀವಿ.
ನಾವು ನಮ್ಮೂರಿಗೆ ಹೊರಟ್ವಿ. ಇದಾಗಿತ್ತು ನಮ್ಮ ಮಿನಿ ವ್ಲಾಗ್.